ಮುಳಬಾಗಿಲಿನ ನೂತನ ನಿರ್ಮಿಸಿ ನಿರ್ಮಿಸಿರುವ ವಸತಿ ಗೃಹಗಳ ಹಾಗೂ ಹೊರರೋಗಿ ವಿಭಾಗ ಉದ್ಘಾಟನೆಯ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಈಗ ತಾನೇ ತಮ್ಮನ್ನೆಲ್ಲರನ್ನು ಬಹಳ ಕಳಕಳಿಯಿಂದ ಭಾಷಣ ಮಾಡಿರ್ತಕ್ಕಂಥ ಆತ್ಮೀಯರಾದಂಥ ಸಮೃದ್ಧಿ ಮಂಜುನಾಥ್ ರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಆರೋಗ್ಯ ಇಲಾಖೆಯ ಆಯುಕ್ತರು ಸನ್ಮಾನ್ಯ ರಣದೀಪ್ ಅವರೇ ಮತ್ತು ನಮ್ಮ ಕೋಲಾರ ಜಿಲ್ಲೆಯ ಡಿ ಎಚ್ ಒ ಆದಂತ ಡಾಕ್ಟರ್ ಜಗದೀಶ್ ಅವರೇ ಮತ್ತು ಮುಳಬಾಗಿಲಿನ ಆಡಳಿತ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ಸುರೇಂದ್ರ ಕುಮಾರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಹಿರಿಯ ಅಧಿಕಾರಿಗಳೇ ಹಾಗೂ ಎಲ್ಲ ಗಣ್ಯರೇ, ನಗರ ಪಾಲಿಕೆ ಸದಸ್ಯರುಗಳೇ, ಎಲ್ಲ ಜನಪ್ರತಿನಿಧಿಗಳೇ ಮತ್ತು ಎಲ್ಲ ಬಂದಿರತಕ್ಕಂಥ ಆತ್ಮೀಯ ಸಹೋದರ ಸಹೋದರಿಯರೇ, ಆಶಾ ಕಾರ್ಯಕರ್ತರೇ, ಅಂಗನವಾಡಿ ಕಾರ್ಯಕರ್ತರೇ ಮತ್ತು ಎಲ್ಲ ಮಾಧ್ಯಮದ ಸ್ನೇಹಿತರೆ, ಇವತ್ತು ಒಂದು ಒಳ್ಳೆಯ ಸೌಲಭ್ಯ ನಮ್ಮ ಮುಳಬಾಗಿಲಿನಲ್ಲಿ ನಮ್ಮ ಡಾಕ್ಟರ್ಗಳಿಗೆ, ನರ್ಸ್ಗಳಿಗೆ ಅವ್ರಿಗೆ ಉಳ್ಕೊಳ್ಳೋದಕ್ಕೆ ಒಂದು ವಸತಿ ಗೃಹದ ಉದ್ಘಾಟನೆ ಆಗಿದೆ. ಅದ್ರ ಜೊತೆಯಲ್ಲಿ ಹನ್ನೆರಡು ಹಾಸಿಗೆಗಳ ಒಂದು ಐಸೋಲೇಷನ್ ವಾರ್ಡ್ ಅನ್ನು ಕೂಡ ಉದ್ಘಾಟನೆ ನಾವು ಮಾಡಿದ್ದೇವೆ. ಮತ್ತು ಹೊರರೋಗಿ ವಿಭಾಗ ಕಟ್ಟಡಗಳ ಏನ್ ಕಟ್ಟಡವನ್ನು ನಿರ್ಮಾಣ ಆಗ್ತಾ ಇದೆ ಅದರ ಮತ್ತು ಅದನ್ನು ಕೂಡ ಅದರ ದುರಸ್ತಿ ಕಾಮಗಾರಿಗಳು ಕೂಡ ಉದ್ಘಾಟನೆ ಮಾಡಿದ್ದೇವೆ. ಒಟ್ಟು ಸುಮಾರು ಎಂಟೂವರೆ ಕೋಟಿ ಹೆಚ್ಚು ಕಡಿಮೆ ಚಿಲ್ಲರೆ ಖರ್ಚಿನಲ್ಲಿ ಈ ಕಾಮಗಾರಿಗಳೆಲ್ಲ ಆಗಿದೆ. ಆದ್ರಿಂದ ಇದರಿಂದ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ನಮ್ಮ ಜನರಿಗೆ ಸೇವೆ ನೀಡುವಂಥದ್ದಕ್ಕೆ ನಮಗೆ ಇಲಾಖೆಯಿಂದ ಒಂದು ಕೆಲವು ಒಳ್ಳೆ ಒಳ್ಳೊಳ್ಳೆ ಕೆಲಸಗಳಾಗಿದೆ. ಅದ್ರ ಜೊತೆಯಲ್ಲಿ ಇವತ್ತಿಲ್ಲಿ ಏನು ಒಂದು ಎಂ ಸಿ ಎಚ್ ಆಸ್ಪತ್ರೆ, ನೂತನವಾದಂತ ಹೊಸ ಎಂ ಸಿ ಎಚ್ ಆಸ್ಪತ್ರೆ ಕೆಲಸ ಪ್ರಾರಂಭ ಆಗ್ಬೇಕಾಗಿದೆ. ಅದರ ಒಂದು ಎಸ್ಟಿಮೇಟ್ ಏನಿದೆ ಅದು ಪರಿಷ್ಕರಣೆ ಆಗ್ತಕ್ಕಂಥದ್ದಿದೆ. ಸುಮಾರು ಇಪ್ಪತ್ತು ಕೋಟಿ ರೂಪಾಯಿದಲ್ಲ, ಇಪ್ಪತ್ತು ಕೋಟಿ ರೂಪಾಯಲ್ಲಿ ಇನ್ನೂ ಒಂದು ಎರಡು ಮೂರು ಕೋಟಿ ರೂಪಾಯಿ ಹೆಚ್ಚಿಗೆ ಬೇಕಾಗಿರೋದ್ರಿಂದ, ಯಾಕಂದ್ರೆ ಬರುವಂತದಕ್ಕೆ ದಾರಿನೂ ಕೂಡ ಸರಿಯಾದ ರೀತಿಯಲ್ಲಿ ಒಂದು ಒಳ್ಳೆ ರಸ್ತೆನೂ ಕೂಡ ಇರಬೇಕಾಗ್ತದೆ. ಇದೇ ಸ್ಥಳದಲ್ಲಿ ಆಸ್ಪತ್ರೆ ಬರ್ತಾ ಇರೋದ್ರಿಂದ ಅದನ್ನ ಆದಷ್ಟು ಬೇಗ ಈಗ ಈ ವರ್ಷ ನಮ್ಮ ಮುಂದಿನ ವಾರದಿಂದ ಬಹುಶಃ ಪಾರ್ಲಿಮೆಂಟ್ ಚುನಾವಣೆಯ ಘೋಷಣೆ ಆಗ್ತದೆ. ಅದ ನಂತರ ಅದಕ್ಕೇನು ಅನುದಾನವನ್ನ ನಾವು ಕೊಡಿಸ್ಬೇಕು ಅಂತ ಇದೆ, ಖಂಡಿತವಾಗಿ ಅದನ್ನ ಕೊಡಿಸಿ ಆದಷ್ಟು ಬೇಗ ಮತ್ತೊಮ್ಮೆ ಬಂದು ಇಲ್ಲಿ ಇದೇ ಸ್ಥಳದಲ್ಲೇ ಈ ಎಂ ಸಿ ಎಚ್ ಆಸ್ಪತ್ರೆಗೆ ಗುದ್ಲಿ ಪೂಜೆಯನ್ನು ಮಾಡ್ಕೊಡ್ತಕ್ಕಂಥದ್ದಕ್ಕೆ ನಾವೆಲ್ಲ ಕ್ರಮ ತಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ಜನರಿಗೆ ಒಳ್ಳೆಯ ಆರೋಗ್ಯ ಸೌಲಭ್ಯಗಳು ಇರಬೇಕು. ಸರ್ಕಾರದ ಒಂದು ಮುಖ್ಯ ಜವಾಬ್ದಾರಿ ಏನಂತ ಹೇಳಿದ್ರೆ ಜನರಿಗೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಆರೋಗ್ಯ ಎರಡನ್ನೂ ನೀಡುವಂಥದ್ದು. ಒಳ್ಳೆಯ ಆರೋಗ್ಯ ಇದ್ರೆ ಅವಾಗ ಆ ವ್ಯಕ್ತಿ ತನ್ನ ಒಂದು ಜೀವನದಲ್ಲಿ ಏನು ಸಾಧಿಸ್ಬೇಕು ಅಂತ ಇರ್ತಾನೆ, ಅದನ್ನ ಸಾಧನೆ ಮಾಡೋದಕ್ಕೆ ಅವಕಾಶ ಆಗ್ತದೆ. ಅವನ ಒಂದು ದೈಹಿಕ ಬೆಳವಣಿಗೆ, ಅವರ ಒಂದು ಮಾನಸಿಕ ಬೆಳವಣಿಗೆ ಇದೆಲ್ಲ ಸರಿಯಾದ ರೀತಿಯಲ್ಲಾದ್ರೆ, ಅಂದ್ರೆ ಅದು ಒಂದು ಚಿಕ್ಕ ಮಗುವಿನ ಹುಟ್ಟುವಿಕೆಯಿಂದ ಅಥವಾ ಅದು ಏನು ಶಿಶು, ಭ್ರೂಣದಲ್ಲಿರುವಂತಹ ಶಿಶು ಏನಿದೆ ಅದರ ಒಂದು ಆ ಆ ಸಂದ ಆ ಸಮಯದಿಂದಲೇ ಪ್ರಾರಂಭ ಆಗುತ್ತೆ. ಆ ಭ್ರೂಣದ ಒಂದು ಆರೋಗ್ಯ ಕಾಪಾಡುವಂಥದ್ದು ಕೂಡ ಮುಖ್ಯ. ಅಲ್ಲಿಂದ ನಾವು ಚೆನ್ನಾಗಿ ನೋಡ್ಕೊಂಡ್ರೆ, ಅದರಲ್ಲೂ ಕೂಡ ಪ್ರಥಮ ಮೂರು ನಾಲ್ಕು ವರ್ಷ ನಾವು ಒಂದು ಮಗುವಿನ ಸರಿಯಾದ ರೀತಿಯ ಬೆಳವಣಿಗೆಗೆ ಪೌಷ್ಟಿಕಾಂಶ ಎಲ್ಲವನ್ನು ಕೂಡ ನೀಡ ನೀಡಿದ್ರೆ ಅದು ಇಡೀ ಜೀವನ ಪರ್ಯಂತ ಆ ವ್ಯಕ್ತಿಗೆ ಒಂದು ಒಳ್ಳೆಯ ಫೌಂಡೇಶನ್ ಸಿಕ್ಕಂಗೆ ಆಗ್ತದೆ. ಆ ಚಿಕ್ಕ ವಯಸ್ಸಿನಲ್ಲಿ ಏನು ನಾವು ಅಗತ್ಯ ಇರುವಂತ ಒಂದು ಪೌಷ್ಟಿಕ ಆಹಾರಗಳು, ಅಗತ್ಯ ಇರುವಂತ ಏನು ಔಷಧಿಗಳು, ವ್ಯಾಕ್ಸಿನ್ಗಳು ಎಲ್ಲವನ್ನು ಕೊಟ್ರೆ ಇಡೀ ಜೀವನ ಪರ್ಯಂತ ಆ ಮಗುವಿನ ದೈಹಿಕ ಬೆಳವಣಿಗೆ, ಅದರ ಮೆದುಳುವಿನ ಏನ್ ಬ್ರೈನಿನ ಒಂದು ಬೆಳವಣಿಗೆ ಇದೆಲ್ಲ ಕೂಡ, ಮಾನಸಿಕ ಬೆಳವಣಿಗೆ ಎಲ್ಲ ಚೆನ್ನಾಗಾಗ್ತದೆ. ಅದರಿಂದನೇ ತಾಯಿ ಮತ್ತು ಮಗುವಿನ ಆರೋಗ್ಯ ನಮ್ಮ ಸರ್ಕಾರಕ್ಕೆ ಅಥವಾ ಯಾವುದೇ ಸರ್ಕಾರಕ್ಕೆ ಅದು ಆದ್ಯತೆ ಆಗ್ಲೇಬೇಕು. ಅದೇ ಬಹಳ ಪ್ರಮುಖ. ಅದಕ್ಕೋಸ್ಕರನೇ ಹಲವಾರು ಈ ರೀತಿ ಕಾರ್ಯಕ್ರಮಗಳನ್ನು ಸರ್ಕಾರ ಮಾಡ್ತಾ ಇರುವಂತದ್ದು. ಆಗ ಆಶಾ ಕಾರ್ಯಕರ್ತರು ನೇಮಕ ಮಾಡ್ಕೊ ಮಾಡ್ಕೊಂಡಿರುವಂತದ್ದು, ಅಂಗನವಾಡಿ ಕಾರ್ಯಕರ್ತರು ನೇಮಕ ಮಾಡ್ಕೊಂಡಿರುವಂತದ್ದು, ಮತ್ತು ಅದ್ರ ಏನು ಅವರಿಗೆ ಕೊಡುವಂತ ಪೌಷ್ಟಿಕ ಆಹಾರ ಕೊಡಬೇಕು, ಅವರಿಗೆ ಔಷಧಿಗಳು ಕೊಡಬೇಕು, ವ್ಯಾಕ್ಸಿನ್ ಕೊಡಬೇಕು, ಅವರ ಚೆನ್ನಾಗಿ ನೋಡ್ಕೋಬೇಕು. ಇದು ಯಾಕೆಂತ ಹೇಳಿದ್ರೆ ಇದು ಒಂದು ನಮ್ಗೆ ಆದ್ಯತೆ. ಆದ್ರೆ ಬೇಕಾದ ಲೋಪದೋಷಗಳು ಇರ್ಬೋದು, ಇಲ್ಲ ಅಂತ ನಾನು ಹೇಳಕ್ ಹೋಗೋಲ್ಲ. ಆದ್ರೆ ಅದನ್ನ ನಾವು ಸದೃಢ ಮಾಡ್ತಕ್ಕಂಥದ್ದು, ಅದನ್ನ ಇನ್ನೂ ಉತ್ತಮಗೊಳಿಸ್ಕೊಳ್ತಕ್ಕಂಥದ್ದೇ ನಮ್ಮ ಆದ್ಯತೆ ಆಗಬೇಕು. ಅದರ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಾಗಿ ಮಾಡಬೇ ಮಾಡ್ತಕ್ಕಂಥದ್ದಕ್ಕೆ ನಾವು ಖಂಡಿತವಾಗಿ ಕ್ರಮಗಳು ತಗೊಳ್ತಾ ಇದ್ದೀವಿ. ಈಗ ಅನೇಮಿಯ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಎಲ್ಲ ಇಡೀ ರಾಜ್ಯದ ಎಲ್ಲ ನಮ್ಮ ವಿಶೇಷವಾಗಿ ಹೆಣ್ಣು ಮಕ್ಕಳ ಅವರ ಒಂದು ತಪಾಸಣೆಯನ್ನ ಮಾಡಿಸಿ ಅವರಿಗೆ ಪ್ರತಿಯೊಂದು ಮಗುವಿಂದ ಹಿಡಿದು ಏನು ಹದಿಹರೆಯದ ಹೆಣ್ಮಕ್ಳು ಏನು ಇದ್ದಾರೆ ಅವರನ್ನು ಮತ್ತು ಬಾಣಂತಿಯರು ಅಲ್ಲಿವರೆಗೂ ಅವರ ಒಂದು ಅನೇಮಿಯಾ ಏನಿರ್ತಕ್ಕಂಥದ್ದಿದೆ ಅಂದ್ರೆ ರಕ್ತ ಹೀನತೆ, ಅದು ಸರಿಪಡಿಸ್ತಕ್ಕಂಥದ್ದಕ್ಕೆ ಒಂದು ದೊಡ್ಡ ಕಾರ್ಯಕ್ರಮ ಇವತ್ತು ನಮ್ಮ ಸರ್ಕಾರ ಪ್ರಾರಂಭ ಮಾಡಿದೆ. ಈಗಾಗಲೇ ತಪಾಸಣೆ ನಡೀತಾ ಇದೆ. ಎಲ್ಲ ಕಾಲೇಜ್ಗೆ ಹೋಗುವಂತ ಎಲ್ಲ ಹೆಣ್ಮಕ್ಳದ್ದು ಆಗಿದೆ. ಈಗ ಶಾಲೆಗೆ ಹೋಗುವಂತ ಹೆಣ್ಮಕ್ಳದ್ದು ಕೂಡ ಪ್ರಾರಂಭ ಮಾಡ್ತಾ ಇದೀವಿ. ತದನಂತರ ಬೇರೆ ಎಲ್ಲ ಒಂದು ಹೆಣ್ಮಕ್ಳು ಕೂಡ ನಾವು ಅದಕ್ಕೆ ಸೇರಿಸ್ಕೊಡ್ತೀವಿ. ಅಂದ್ರೆ ಅನೇಮಿಯಾ ಯಾಕೆ ಅಂತ ಹೇಳಿದ್ರೆ, ರಕ್ತಹೀನತೆ ಇದ್ರೆ ಅದು ಬೆಳವಣಿಗೆಗೆ ಕುಂಠಿತ ಆಗ್ತಕ್ಕಂಥದ್ದಕ್ಕೆ ಮೂಲ ಕಾರಣ. ಅದನ್ನ ನಿವಾರಣೆ ಮಾಡ್ಬೇಕು. ಈಗ ಕ- ಸುಮಾರು ಐವತ್ತು ಪರ್ಸೆಂಟ್ ಅಷ್ಟು ನಮ್ಮ ಮಕ್ಕಳಲ್ಲಿ ಅನೇಮಿಯಾ ಇದೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ತೀವ್ರ ಅನೇಮಿಯಾ ಇದೆ. ಅದನ್ನು ಹೋಗ್ಲಾಡಿಸ್ಬೇಕು. ಅದಕ್ಕೆ ಸಿ ಎಂ ಅವರು ಸಿದ್ದರಾಮಯ್ಯ ಸಾಹೇಬರು ಸುಮಾರು ನೂರ ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಳೆದ ಒಂದು ಎರಡು ಮೂರು ತಿಂಗಳ ಹಿಂದೆ ಅದನ್ನು ಉದ್ಘಾಟನೆ ಮಾಡಿದ್ದೇವೆ. ಈಗ ಕಾರ್ಯಗತ ಆಗ್ತಾ ಇದೆ. ಮತ್ತು ಹಲವಾರು ಬೇರೆ ಬೇರೆ ನಮ್ಮ ಇಲಾಖೆಯಿಂದ ಅನೇಕ ಕಾರ್ಯಕ್ರಮಗಳನ್ನ ತಗೊಳ್ತಾ ಇದ್ದೀವಿ. ಈಗ ನಮ್ಮ ಮಂಜುನಾಥ್ ಅವರು ಹೇಳಿದ್ದಾರೆ, ತಾಲೂಕು ಆಸ್ಪತ್ರೆ ಬಹಳ ಕೆಟ್ಟ ಪರಿಸ್ಥಿತಿ.